ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಈ ಕಡೆ ರಾಜ್ಗೆ ಶ್ವೇತಾ ಕಾಲ್ ಮಾಡ್ತಾಳೆ. ಏನ್ ಇವಳು ಇಷ್ಟೊತ್ತಲ್ಲಿ ಕಾಲ್ ಮಾಡ್ತಿದ್ದಾಳಲ್ಲ ಅಂತ ಅವ್ನು ಸೀದಾ ಅಲ್ಲಿಂದ ಹೊರಟಿರ್ತಾನೆ. ಇನ್ನ ಕಾವ್ಯ ಮನೆ ಮಂದಿಯವ್ರಿಗೆಲ್ಲರಿಗೂ ಕಾಫಿ ಕೊಡ್ತಾ ಇರ್ತಾಳೆ. ಆಗ ಕಲ್ಯಾಣ್ ಕಾಫಿ ಕುಡ್ದಿ, ಹಾ ಹಾ ಇದು ಕಾಫಿ ಅಂದೆ ಹೀಗಿರ್ಬೇಕು, ನಮ್ಮ ಅತ್ತಿಗೆ ಹತ್ರ ನೋಡಿ ಕಲ್ತ್ಕೋ ಅಂತ ಕಲ್ಯಾಣ್ ಅನಾಮಿಕಾಗೆ ಹೇಳ್ತಾ ಇರ್ತಾನೆ. ಕವಿಯವರೇ ಎಲ್ಲಿ ನಿಮ್ಮ ಅಣ್ಣ ಅವರು ಅಂತ ಕೇಳ್ಬೇಕಾದ್ರೆ, ಅಣ್ಣ ಅಣ್ಣಂಗೆ ಯಾವ್ದೋ ಕಾಲ್ ಬಂತು ಅಂತ ಹೋದ್ರು ಅತ್ಗೆ ಅಂತ ಹೇಳ್ತಾ ಇರ್ತಾರೆ. ಸರಿ ಅಂತ ಏನೋ ಅವಳು ಸಹ ಹೊರಟಿರ್ತಾಳೆ. ಇವತ್ತು ಎನಿ ಕಾಸ್ಟ್ ರಾಜ್ ಅನ್ಕೊಂಡಿರೋ ಪ್ಲಾನ್ ತರ ಆಗ್ಲೇಬೇಕು, ಇವತ್ತು ಅಡ್ವೊಕೇಟ್ನ ನಾವು ಮೀಟ್ ಆಗ್ಲೇಬೇಕು ಅಂತ ಹೊರಟಿರ್ತಾರೆ. ಆಗ ಕಾಲ್ ಮಾಡ್ತಾಳೆ ರಾಜ್ಗೆ. ರಾಜ್ ಯಾಕೆ ಮರ್ತೋಗ್ಬಿಟ್ಟ, ಇವತ್ ನಾವು ಲಾಯರ್ ಹತ್ರ ಹೋಗ್ಬೇಕಿತ್ತು. ಅಯ್ಯೋ I forget Shweta, ಯಾಕೆ ನೀನು ಫೋನ್ ಮಾಡಿದ್ರೆ ಪಿಕ್ಕೇ ಮಾಡ್ತಿಲ್ಲ ಅಂತ ಶ್ವೇತಾ ಕೇಳ್ಬೇಕಾದ್ರೆ, ಏನೂ ಇಲ್ಲ, ಅಕ್ಕಪಕ್ಕ ಜನ ಇರ್ತಾರೆ ಮನೆ ಮಂದಿಯವರೆಲ್ಲ, ಹಾಗಾಗಿ ನಾನು ಪಿಕ್ ಮಾಡೋದಿಕ್ಕ ಜಸ್ಟ್ ಮಿಸ್ ಆಗೋದೆ, ಹೇಗೋ ಬಿಡು ಸರಿ, ಈಗ ಏನು ಎಷ್ಟೊತ್ತಿಗೆ ಬರ್ತಾರಂತೆ ಲಾಯರ್ ಅವರು ಅಂತ ಹೇಳ್ಬೇಕಾದ್ರೆ, ಅವರು ಡೈರೆಕ್ಟಾಗಿ ನಾವು ಹೋಗೋ ದಾರಿಲೇ ಮೀಟ್ ಆಗ್ತಾರಂತೆ, ನೈನ್ ಓ ಕ್ಲಾಕ್ ಅಷ್ಟೊತ್ತಲ್ಲಿ ಇರ್ಬೇಕಂತೆ, ನೀನು ಹೊರಟ್ಬಿಟ್ಟು ಬೇಗ ಬಾ ಅಂತ ಹೇಳ್ತಾ ಇರ್ತಾಳೆ ಶ್ವೇತಾ. ಆಯ್ತು ಆಯ್ತು ನಾನು ಹೊರಡ್ತಾ ಇದ್ದೀನಿ, ಈಗ ಸ್ಟಾರ್ಟ್ ಆಗ್ತೀನಿ ಅಂತ ಹೇಳಿ ನಾ ಹೊರಟಿರ್ತಾನೆ. ರಾಜ್ ಅಡಾವಿಡೀಲಿ ಬಟ್ಟೆ ಎಲ್ಲ ಎತ್ಕೊಳ್ಳೋದನ್ನ ನೋಡಿ ಕಾವ್ಯ, ಏನ್ರಿ ಎಲ್ಲಿಗೆ ಹೊರಟಿದ್ದೀರಾ? ಏನೂ ಇಲ್ಲ, ಆಫೀಸಲ್ಲಿ ಸ್ವಲ್ಪ ವರ್ಕ್ ಇದೆ, ಎಮರ್ಜೆನ್ಸಿ, ಅದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾನೆ ರಾಜ್. ಅಷ್ಟೊಂದು ಎಮರ್ಜೆನ್ಸಿನಾ? ಇವಾಗ ಇಷ್ಟೊತ್ತವರೆಗೂ ಕೆಲಸ ಇಲ್ಲ ಅಂತಿದ್ರಿ, ಇಮಿಡಿಯೇಟ್ಲಿ ಸಿಗ್ತಾ ನಿಮ್ಗೆ ಅಪಾಯಿಂಟ್ಮೆಂಟು ಅಂತ ಹೇಳ್ಬೇಕಾದ್ರೆ, ಏನ್ ನಿನ್ಗೆಲ್ಲ ಹೇಳ್ತಾ ಕೂರ್ಬೇಕಾ, ಸುಮ್ಮನೆ ಈಗ ಹೋಗು ಅಂತ ಹೇಳಿ ಕಾಫಿ ಆದ್ರೂ ಕುಡ್ಕೊಂಡು ಹೋಗಿ ಅಂತ ಹೇಳ್ತಾ ಇರ್ತಾಳೆ. ನನಗೆ ಕಾಫಿನೂ ಬೇಡ ನಾಷ್ಟಾನೂ ಬೇಡ, ನಾನು ಹೊರಡ್ತೀನಿ, ಟೈಮ್ ಆಗೋಗಿದೆ, ನಾನು ಹೊರ್ಗಡೆನೆ ತಿನ್ಕೊಂತೀನಿ ಅಂತ ಅಲ್ಲಿಂದ ಹೊರಟಿರ್ತಾನೆ. ಕಾವ್ಯ, ಅಯ್ಯೋ ಇವರು ಹೊರ್ಗಡೆ ಫುಡ್ ಏನು ತಿನ್ನಲ್ಲ, ನಾನೇ ಏನಾದ್ರೂ ನಾನೇ ಏನಾದ್ರೂ ಟಿಫನ್ ರೆಡಿ ಮಾಡ್ಕೊಂಡು ಆಫೀಸ್ಗೆ ಹೋಗಿ ಕೊಡೋಣ ಸರ್ಪ್ರೈಸ್ ಆಗಿ ಅಂತ ಹೊರಟಿರ್ತಾಳೆ ಈ ಕಡೆ ಕಾವ್ಯ. ಈ ಕಡೆ ನೋಡಿದ್ರೆ ಅನಾಮಿಕಾ ತುಂಬಾ ಅಪ್ಸೆಟ್ ಆಗಿರೋದನ್ನ ನೋಡಿ ರುದ್ರಾಣಿ, ಹೇಗೋ ಇವಳು ಈಗ ಕಾವ್ಯನ್ ಪರ ಮಾತಾಡ್ತಿದ್ದಾಳೆ, ಇವಳನ್ನ ನನ್ ಕಡೆ ತಿರುಗಿಸ್ಕೊಂಡ್ರೆ ಅವಾಗ ಕಾವ್ಯನ ಒಂದ್ ಆಟ ಆಡಿಸ್ಬೋದು ಅಂತ ಸ್ಕೆಚ್ ಹಾಕೊಂಡು ಬಂದಿ, ಅನಾಮಿಕಾ ನೀನೇನು ಯೋಚನೆ ಮಾಡಕ್ ಹೋಗ್ಬೇಡ, ಆ ಕಾವ್ಯ ಏನು ಅಂತ ನಿನಗ್ ಗೊತ್ತಾಯ್ತು ಅಲ್ವಾ, ನೀನ್ ಅವ್ರ ಮಧ್ಯ ಎಲ್ಲ ಹೋಗಕ್ ಹೋಗ್ಬೇಡ, ನೀನ್ ನೋಡಿದ್ರೆ ರಿಚ್ ಫ್ಯಾಮಿಲಿ, ಅವಳು ನೋಡಿದ್ರೆ ಪೂರ್ ಫ್ಯಾಮಿಲಿಯಿಂದ ಬಂದಿರೋಳು, ಅದಕ್ಕೆಲ್ಲ ನೀನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಏನು ಈ ಮನೇಲಿ ಎಲ್ಲಾರು ಕಾವ್ಯನ್ ಜಪಾನೆ ಮಾಡ್ತಿದ್ದಾರೆ ಅಂತನಾ, ಅವಳು ಆ ಥರ ಬಗ್ ಸಿಕ್ಕೊಂಡಿದ್ದಾರೆ ಮನೆ ಮಂದಿಯವ್ರನ್ನೆಲ್ಲ ಸೇರಿ, ನೀನು ನಿನ್ ಕಂಟ್ರೋಲಲ್ಲಿ ತಂದ್ಕೋಬೇಕು ಅಂದ್ರೆ ಫಸ್ಟ್ ನಿನ್ ಗಂಡ ನಿನ್ ಕಂಟ್ರೋಲಲ್ಲಿ ಇರ್ಬೇಕು, ಆಮೇಲೆ ಮನೆ ಮಂದಿಯವರೆಲ್ಲ ನಿನ್ ಕಂಟ್ರೋಲಿಗೆ ಬಂದೇ ಬರ್ತಾರೆ ಅಂತ ಅವಳಿಗೆ ಮಾಸ್ಟರ್ ಪ್ಲಾನ್ನ ಹಾಕೊಡ್ತಾ ಇರ್ತಾಳೆ. ಆಗ ನಾನು ಏನು ಅಂತ ನಾನು ನೀ ನಾನು ಏನು ಅಂತ ನಿರೂಪಿಸ್ಕೊಳ್ತೀನಿ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹೇ ಮೆಂಟಲ್ ಇವಳು, ಇವಳು ಏನ್ ಹೇಳಿದ್ರು ನಂಬಿಡ್ತಾ ಇದ್ದಾಳೆ, ಫೂಲ್ ಆಗ್ತಾಳೆ ಇವಳು ಪಕ್ಕ.
ಏಕೋ ನನಗೇನು, ಇವಳು ನನ್ ಪರ ಇದ್ದಾಳಲ್ಲ, ಇವಳನ್ನೇ ಆಯುಧ ಇಟ್ಕೊಂಡು ಕಾವ್ಯನೊಂದು ಆಟ ಆಡಿಸ್ಕೋಬೋದು ಅಂತ ಇನ್ನ ಅಲ್ಲಿಂದ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ರಾಜ್ ಮತ್ತೆ ಶ್ವೇತಾ ಇಬ್ರು ಇನ್ನ ಲಾಯರ್ನ ಮೀಟ್ ಆಗೋಣ ಅಂತ ಹೊರಟಿರ್ತಾರೆ. ಲಾಯರ್ಗೋಸ್ಕರ ಕಾಯ್ತಾ ಇರ್ತಾರೆ. ಏನ್ಕೆ ಇವಾಗ ಇಷ್ಟು ಕೋಪ ಮಾಡ್ಕೊಂಡಿದ್ಯಾ? ಅಲ್ಲ, ನಾನ್ ಸ್ವಲ್ಪ ತಡ ಆಯ್ತು ಬರೋದಿಕ್ಕೆ, ಅಷ್ಟಕ್ಕೆಲ್ಲ ಕೋಪ ಮಾಡ್ಕೊಂತಾರ? ಸರಿ ಬಾ, ಇವಾಗ ನಿನಗೇನ್ ಬೇಕು, ಅವ್ರು ಬರೋರ್ಗು ಏನಾದ್ರೂ ತಿನ್ನೋಣ ಅಂತ ಶ್ವೇತಾ ಮತ್ತೆ ರಾಜ್ ಇಬ್ರು ಸೇರಿ ಐಸ್ ಕ್ರೀಮ್ ತಗೊಂಡು ತಿನ್ನೋದಿಕ್ ಹೋಗ್ತಾ ಇರ್ತಾರೆ. ಅಟ್ ಎ ಟೈಮಲ್ಲಿ ಕಾವ್ಯನು ಸಹ ಆಫೀಸ್ಗೆ ಹೊರಡೋಣ ಅಂತ ಹೊರಡ್ಬೇಕಾದ್ರೆ ಆಕಸ್ಮಿಕವಾಗಿ ರಾಜ್ ಮತ್ತೆ ಶ್ವೇತಾನ ಇಬ್ರು ನೋಡ್ಬಿಡ್ತಾಳೆ ಕಾವ್ಯ. ಏನ್ ಇವ್ರು ಆಫೀಸಲ್ಲಿ ಇದೀನಿ ಅಂದ್ರು, ಪಕ್ಕದಲ್ಲಿ ಈ ಹುಡ್ಗಿ ಯಾರು? ಏನು ಒಂದು ಅರ್ಥ ಆಗ್ತಾ ಇಲ್ವಲ್ಲ. ಅಲ್ಲ, ಇವರಿಬ್ರು ಇಷ್ಟು ಸಲ್ಗೆಯಿಂದ ಇದ್ದಾರೆ, ಅವ್ರ ಮೇಲೆ ಕೈ ಹಾಕ್ತಾ ಇದ್ದಾಳೆ ಇವಳು, ಇವ್ರು ನೋಡಿದ್ರೆ ಅವರಿಗೆ ಸಲ್ಗೆಯಿಂದ ಮಾತಾಡಿಸ್ತಾ ಇದ್ದಾರೆ, ಏನ್ ನಡೀತಿದೆ ಇಲ್ಲಿ ಅಂತ ತುಂಬಾ ಶಾಕ್ ಆಗಿ ಇಮಿಡಿಯೇಟ್ಲಿ ಕಾಲ್ ಮಾಡ್ತಾಳೆ ರಾಜ್ಗೆ. ಹಾ ಹೇಳ್ ಕಳಾವತಿ. ಏನೂ ಇಲ್ಲ, ನಾನು ಆಫೀಸಲ್ಲಿ ಇದ್ದೀನಿ. ಏನ್ರಿ ಎಲ್ಲೋ ದೂರದಲ್ಲಿರೋ ಹಾಗಿದೆ ಟ್ರಾಫಿಕ್ ಅಲ್ಲಿ ಅಂತ ಹೇಳ್ಬೇಕಾದ್ರೆ, ಏನೂ ಇಲ್ಲ, ನಾನು ವಿಂಡೋ ತೆಗ್ದು ಆಫೀಸ್ ಹತ್ರ ಇದ್ದೀನಿ, ಮಾತಾಡ್ತಾ ಇದ್ದೀನಿ ಕ್ಲೈಂಟ್ ಜೊತೆ, ಏನ್ ಹೇಳು ಅಂತ ಹೇಳ್ಬೇಕಾದ್ರೆ, ಏನೂ ಇಲ್ಲ, ಆಫೀಸ್ಗೆ ಹೋಗ್ತೀನಿ ಅಂದ್ರಲ್ಲ, ಹೋದ್ರೋ ಅಥವಾ ಇಲ್ವೋ ಅಂತ ಕೇಳೋದಿಕ್ ಮಾಡ್ದೆ ಅಂತ ಹೇಳ್ಬೇಕಾದ್ರೆ, ಏನ್ ಇವಳು ಈ ತರ ಮಾತಾಡ್ತಿದ್ದಾಳೆ, ಎಲ್ಲಾದ್ರೂ ನೋಡ್ಬಿಟ್ಲಾ ಇವಳು ಅಂತ ಅವ್ನು ತುಂಬಾ ಶಾಕ್ ಆಗಿ, ಏನೂ ಇಲ್ಲ, ಈಗ ನನ್ಗೆ ಎಮರ್ಜೆನ್ಸಿ ಮೀಟಿಂಗ್ ಇದೆ, ಇಡು ಫೋನು ಅಂತ ಹೇಳಿ ಅವನು ಸಹ ಫೋನ್ ಇಟ್ಬಿಡ್ತಾನೆ. ಕಾವ್ಯ ನೋಡಿದ್ರೆ ಹಾಗೆ ಕಣ್ಮಿಡಕ್ಸ್ತಾರಂಗೆ ಅವರಿಬ್ಬರನ್ನೇ ನೋಡ್ತಾ ಇರ್ತಾಳೆ. ಆಗ ಏನ್ ಇವ್ರು ಈ ತರ ಇದ್ದಾರೆ, ಏನ್ ಮಾಡ್ತಿದ್ದಾರೆ ಇವ್ರು, ಆ ಹುಡ್ಗಿ ಯಾರು ಅಂತ ಗೊತ್ತಾಗ್ತಿಲ್ವಲ್ಲ ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ ಕಾವ್ಯ. ಈ ಕಡೆ ಏನ ರಾಜ್ ಲಾಯರ್ ಅವರು ಸೀದಾ ಆಫೀಸ್ಗೆ ಬರ್ತಾರಂತೆ, ನಡಿ ನಾವು ಆಫೀಸ್ಗೆ ಹೋಗೋಣ ಅಂತ ಅವರಿಬ್ರು ಸಹ ಇನ್ನ ಹೊರಟಿರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five channel ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಸ್ವಪ್ನ ನೋಡಿದ್ರೆ ಅವ್ರ ಅತ್ತೆನ ಒಂದು ಆಟ ಆಡ್ಕೋಬೇಕು ಅಂತ, ಅಲ್ಲ ನಿಮ್ಗೆಲ್ಲ ಈ ಮನೆ ಸದಸ್ಯರು ಇದ್ದೀರಾ ಇಲ್ಲೇ, ನೀವು ನಮ್ಮ ಅತ್ತೆ ಒಂದ್ ಮಾತು ಕೊಟ್ಟಿರೋದನ್ನ ನೀವು ತಲೆಯಲ್ಲಿ ಇಟ್ಕೊಂಡಿದ್ದೀರಾ ಇಲ್ವೋ ಅಂತ ಹೇಳ್ಬೇಕಾದ್ರೆ, ಇವಳಿಗೆ ರುದ್ರಾಣಿಗೆ ಸರಿಯಾದ ಗಂಡ ಅಂದ್ರೆ ಸ್ವಪ್ನಾನೇ ಅಲ್ವಾ ಧಾನ್ಯಲಕ್ಷ್ಮಿ ಅಂತ ಅಪರ್ಣ ಮತ್ತೆ ಧಾನ್ಯಲಕ್ಷ್ಮಿ ಇಬ್ರು ಮಾತಾಡ್ಕೋತಾ ಇರ್ತಾರೆ. ಆಗ ಅತ್ತೆ ನೀವೇನಂತ ಹೇಳಿದ್ರಿ, ನಂದೇನು ತಪ್ಪಿಲ್ಲ ಅಂದ್ರೆ ನೀವು ನನ್ನ ತಲೆ ಮೇಲೆ ಇಟ್ಕೊಂತೀನಿ ಅಂತ ಹೇಳಿದ್ರಿ, ತಗೊಳ್ಳಿ ಚೇರ್ ತಂದಿದ್ದೀನಿ ಇಟ್ಕೊಳ್ಳಿ ಅಂತ ಹೇಳ್ಬೇಕಾದ್ರೆ, ಏಯ್ ಏನ್ ಮಾತಾಡ್ತಿದ್ಯಾ, ನಿನ್ಗೆ ತಲೆ ಇದ್ಯಾ, ಅವಾಗೇನೋ ಸುಮ್ನೆ ಸಲ್ಗೆಗ್ ಮಾತ್ ಹೇಳಿದ್ರೆ ನೀನ್ ಅದನ್ನೇ ಇಟ್ಕೊಂಡ್ ಜೋತಾಡ್ತಾ ಇದ್ಯಲ್ಲ ಅಂತ ಹೇಳ್ಬೇಕಾದ್ರೆ, ಹಾ ನೀವೇ ತಾನೇ ಹೇಳಿದ್ದು ನಾನ್ ನಿನ್ನ ತಲೆ ಮೇಲೆ ಇಟ್ಕೊಂಡ್ ಮೆರ್ದಾಡ್ತೀನಿ ಅಂತ, ಮೆರ್ದಾಡಿ ಇವಾಗ. ಅಲ್ಲ ಸ್ವಪ್ನ ಈಗ ಏನಾಯ್ತಮ್ಮ, ಅಂತ ಹೇಳ್ಬೇಕಾರೆ, ಅಲ್ಲ ಅಜ್ಜಿ, ಇವ್ರು ನನ್ನ ಸೊಸೆ ಅಂತ ಅಕ್ಸೆಪ್ಟ್ ಮಾಡಿಲ್ಲ, ಮತ್ತೆ ಅವ್ರ ಮಗ ನೋಡಿದ್ರೆ ಬೇಕಾಬಿಟ್ಟಿ ಇವ್ರು ಒಂದು ಚೂರು ನನಗೆ ಕನಿಕರ ತೋರಿಸ್ತಿಲ್ಲ, ನನಗೇನ್ ಅವಶ್ಯಕತೆ ಇದೆ ಇಲ್ಲ ಅನ್ನೋದೇನೂ ನೋಡ್ತಾ ಇಲ್ಲ. ಈಗ ನಾನ್ ಪ್ರೆಗ್ನೆಂಟ್ ಇದ್ದೀನಿ, ನನ್ಗೇನೇನ್ ಬೇಕೋ ಎಲ್ಲ ನೋಡ್ಬೇಕಲ್ವಾ, ಅವ್ರದ್ದು ಅವ್ರದ್ದೇ ಅಲ್ವಾ ಜವಾಬ್ದಾರಿ. ಅಟ್ಲೀಸ್ಟ್ ಅವರೇ ಬೇಡ ಬಿಡಿ, ನನ್ ಗಂಡ ಅಂತ ಇದಾನಲ್ಲ ಅವನಾದ್ರೂ ಒಂದು ವಾರಕ್ಕೊಂದ್ಸತಿ ಚೆಕಪ್ಗಾದ್ರೂ ಕರ್ಕೊಂಡ್ ಹೋಗ್ತಿದ್ದಾನ ಅಜ್ಜಿ, ಅದೂ ಇಲ್ಲ. ಏನಜ್ಜಿ ಇವ್ರೆಲ್ಲ ಸುಮ್ನೆ ಇವ್ರು ಮೇಲ್ಮಾತಿಗಷ್ಟೇ ಹೇಳ್ತಾರೆ, ಬಟ್ ಇವ್ರು ಏನು ನೆರವೇರ್ಸಲ್ಲ ಅಂತ ಹೇಳ್ತಿದ್ರು. ಇನ್ನ ಸ್ವಪ್ನ ಪಟ್ ಬಿಡದೆ ಅವ್ರ ಅತ್ತೆನ ಒಪ್ಸೇ ಬಿಡ್ತಾಳೆ, ನನ್ ಕ್ಷೇವೆಗಳನ್ನೆಲ್ಲ ನೀವೇ ಮಾಡ್ಬೇಕು ಅಂತ. ನೋಡ್ತಾ ಇದ್ದಂಗೆ ಸ್ವಪ್ನ ಇನ್ನ ಆರ್ಡರ್ ಮೇಲೆ ಆರ್ಡರ್ ಆಗ್ತಾ ಇರ್ತಾಳೆ ಅವ್ರ ಅತ್ತೆಗೆ. ಅತ್ತೆ ನನ್ಗೀಗ ಜ್ಯೂಸ್ ಬೇಕು, ಅತ್ತೆ ನನಗ್ ನೀರ್ ಬೇಕು ಅಂತ ಆರ್ಡರ್ ಮಾಡ್ತಾ ಇರ್ತಾಳೆ. ಆಗ ಧಾನ್ಯಲಕ್ಷ್ಮಿ ಮತ್ತೆ ಅಪರ್ಣ ಇಬ್ರು ರುದ್ರಾಣಿಗೆ ಒಳ್ಳೆ ಕೆಲ್ಸನೇ ಸಿಕ್ಕಿದೆ, ಮಾಡಿ ಮಾಡ್ಲಿ ಅಂತ ಅವರು ಸಹ ಒಳಗೊಳಗೆ ಮಾತಾಡ್ಕೋತಾ ಇರ್ತಾರೆ. ಇನ್ನಿ ಕಡೆ ಆಫೀಸ್ಗೆ ಶ್ವೇತಾ ಮತ್ತೆ ರಾಜ್ ಬಂದಿ ಮಾತಾಡ್ಬೇಕಾದ್ರೆ ಲಾಯರ್ ಸಹ ಬಂದಿರ್ತಾರೆ. ಬಂದಿ ಡಿವೋರ್ಸ್ ಬಗ್ಗೆ ಮಾತಾಡ್ತಾ ಇರ್ತಾರೆ. ನಿಮಗ್ ಯಾವ್ದೇ ರೀತಿ ಅಭ್ಯಂತರ ಇಲ್ಲ ಅಂದರೆ ನಾನ್ ನಾಳೆನೆ ನಿಮ್ಗೆ ಡಿವೋರ್ಸ್ ಇಸ್ಕೊಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ರಾಜ್, ನಾನ್ ಏನೋ ತಪ್ಪು ಮಾಡ್ತಿದ್ದೀನಿ ಅನ್ನಿಸ್ತಿದೆ ಅಲ್ವಾ Raj? You don't worry Shweta, ಎಲ್ಲ ಆಗೋದು ನಮ್ ಒಳ್ಳೇದಕ್ಕೆ, ನೀನ್ ಇದನ್ ಬಗ್ಗೆ ಎಲ್ಲ ಯೋಚನೆ ಮಾಡಕ್ ಹೋಗ್ಬೇಡ ಅಂತ ರಾಜ್ ಮತ್ತೆ ಶ್ವೇತಾ ಮಾತಾಡ್ತಾರೆ. ಆಕಸ್ಮಿಕವಾಗಿ ಕಾವ್ಯ ಇನ್ನ ಆಫೀಸ್ ಒಳಗ್ ಬಂದಿ ನೋಡ್ದಾಗ ಅಲ್ಲಿ ಶ್ವೇತಾನು ಸಹ ಇರ್ತಾಳೆ. ಅಲ್ಲ, ಇವಳು ಅಲ್ಲಿ ಮೀಟ್ ಆಗೋದಲ್ದಿರ ಸೀದಾ ಆಫೀಸ್ಗೂ ಬಂದಿದಾರಲ್ಲ, ಏನಿದೆ ಇವ್ರಿಬ್ರು ಮಧ್ಯೆ, ನನಗೇನು ಗೊತ್ತಾಗ್ತಾ ಇಲ್ವಲ್ಲ ಅಂತ ತುಂಬಾ ದಿಗ್ಲಿಂದ ಹೋಗಿ ಇವ್ರಿಬ್ರು ಮಧ್ಯೆ ಹೋಗೋದ್ ಬೇಡ ಅಂತ ಆಫೀಸಲ್ಲೇ ಒಂದ್ ಪಕ್ಕ ಕೂತಿರ್ತಾಳೆ. ನೋಡಿದ್ರೆ ರಾಜ್ ಮತ್ತೆ ಶ್ವೇತಾ ಇಬ್ರು ಇನ್ನ ಹೊರಡೋ ಟೈಮ್ ಆಯ್ತು, ನೀನ್ ಹೊರಡು ಅಂತ ತುಂಬಾ ಪ್ರೀತಿಯಿಂದ ಶ್ವೇತಾನ ಕಳಿಸ್ಕೊಡ್ತಾ ಇರ್ತಾನೆ. ಆಗ ಕಾವ್ಯ ನೋಡ್ತಾ ಇರ್ತಾರೆ ಅವ್ರಿಬ್ರು ಹೇಗಿದ್ದಾರೆ ಅಂತ. ನೋಡ್ಬೇಕಾದ್ರೆ ಆಕಸ್ಮಿಕವಾಗಿ ರಾಜ್ ಕಾವ್ಯ ನೋಡ್ದಾಗ, ಏನ್ ನೀನ್ ಇಲ್ಲಿದ್ಯಾ, ಏಕೆ ಬರ್ಬಾರ್ದು, ನೀವು ಅವ್ರ ಜೊತೆ ಮಾತಾಡ್ತಾ ಅವರಿಗೆ ಬಾಯ್ ಅಂತ ಹೇಳಿದ್ರಲ್ಲ, ನಾನ್ ಅವಾಗೇ ಬಂದು ಕುತ್ಕೊಂಡ್ ನೋಡ್ತಾ ಇದ್ದೀನಿ ರೀ ಅಂತ ಹೇಳ್ತಾ ಇರ್ತಾನೆ. ಹೇಳ್ತಾ ಇರ್ತಾಳೆ ಕಾವ್ಯ. ಆಗ ಬಂದಿದ್ ವಿಚಾರ ಏನು? ಏನೂ ಇಲ್ಲ ರೀ, ಟಿಫನ್ ಮಾಡಿಲ್ವಲ್ಲ ನೀವು, ಅದಕ್ಕೆ ನಿಮಿಗೋಸ್ಕರ ಕ್ಯಾರಿ ತಗೊಂಡ್ ಬಂದೆ ಅಂತ ಹೇಳ್ಬೇಕಾದ್ರೆ, ನಾನ್ ಹೊರ್ಗಡೆನೆ ತಿನ್ಕೊಳ್ತಿದ್ನಲ್ವಾ, ಏಂತಕ್ ತರಕೋದೆ ಇಷ್ಟ್ ಕಷ್ಟಪಟ್ಟಿ ಅಂತ ಹೇಳ್ಬೇಕಾದ್ರೆ, ಹಾ ನನ್ಗೀಗೇ ರೀ ಗೊತ್ತಾಗಿದ್ದು ನೀವು ಹೊರ್ಗಡೆ ಫುಡ್ಗೂ ಅಡ್ಜಸ್ಟ್ ಆಗ್ತಾ ಇದ್ದೀರಾ ಅಂತ, ಏನ್ ಮಾಡೋದು ನನ್ ಕರ್ಮ ಅಲ್ವಾ ಅಂತ ಅವಳು ಸಹ ಇನ್ನ ತುಂಬಾ ನಿರಾಶೆಗೊಂಡ್ಕೊಂಡಿರ್ತಾಳೆ. ಈ ಕಡೆ ನೋಡಿದ್ರೆ ಅಪ್ಪುಗೆ ಕಲ್ಯಾಣ್ ಫೋನ್ ಮಾಡ್ತಾ ಇರ್ತಾನೆ, ಅವಳು ಕಟ್ ಮಾಡ್ತಾ ಇರ್ತಾಳೆ. ಆಕಸ್ಮಿಕವಾಗಿ ಅನಾಮಿಕಾ ವಿಚಾರನ ನೋಡಿ, ಸಾಕು ನಿಲ್ಸು ಕಲ್ಯಾಣ್, ಇವಾಗ ನೀನು ಬ್ಯಾಚುಲರ್ ಅಲ್ಲ, ಈಗ ನಾನ್ ನಿನ್ ಮಿಸ್ಸಸ್ ಆಗಿದ್ದೀನಿ, ಅವಳಿಗೆ ಕಾಲ್ ಮಾಡೋದ್ನೆಲ್ಲ ಬಿಟ್ಟಾಕು, ಅವ್ರು ನಿನ್ನ ಪ್ರೀತಿ ಮಾಡ್ತಿದ್ದಾರೆ ಅನ್ನೋ ವಿಚಾರ ನನಗ್ ಗೊತ್ತಿದೆ, ಜಸ್ಟ್ ನೀವಿಬ್ರು ಫ್ರೆಂಡ್ಸ್ ಅನ್ನೋದಾಗಿದ್ರೆ ನಾನ್ ಬಿಟ್ಟಾಕ್ತಿದ್ದೆ, ಆದ್ರೆ ಅವಳ ಮನ್ಸಲ್ಲಿ ನಿನ್ ಮೇಲ್ ಪ್ರೀತಿ ಇದೆ, ನಾನ್ ಇದಕ್ಕೆಲ್ಲ ಒಪ್ಪೋದಿಲ್ಲ ಅಂತ ಅನಾಮಿಕಾ ಇನ್ನ ಕಲ್ಯಾಣ್ಗೆ ರೂಲ್ಸ್ ರಿಸ್ಟ್ರಿಕ್ಷನ್ಸ್ ಎಲ್ಲ ಹಾಕ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಕಾವ್ಯ ತುಂಬಾ ದಿಗ್ಲಿಂದ ಮನೆಗೆ ಹೊರಟಿರ್ತಾಳೆ. ಏನಪ್ಪಾ ನಮ್ಮ ಯಜಮಾನ್ರು ಈ ತರ ಕೆಲ್ಸ ಮಾಡ್ತಿದಾರಲ್ಲ, ಯಾರ ಹುಡ್ಗಿ, ಅವ್ರಿಬ್ರ ಮಧ್ಯೆ ಏನಿದೆ ಅಂತ ತುಂಬಾ ಯೋಚನೆ ಮಾಡ್ತಾ ಆಟೋದಲ್ಲಿ ಹೋಗ್ಬೇಕಾಗಿರ್ತಾರೆ. ಅಮ್ಮ ನೋಡಮ್ಮ, ಅಪ್ಪು ಈ ತರ ಕೆಲ್ಸ ಮಾಡ್ತಿದ್ದಾಳೆ, ಈಗ ಏನಕ್ಕ ಮಾಡ್ಲಿ, ನನಗೇನು ಆಗಿಲ್ಲ, ನಾನ್ ಚೆನ್ನಾಗೇ ಇದೀನಲ್ವಾ, ನನಗೇನು ಆಗೋದು ಇಲ್ಲ, ಏಂತಕ್ಕಂದ್ರೆ ನಾನೀಗ ಆಲ್ರೆಡಿ ಆಕ್ಸಿಡೆಂಟ್ ಇಂದ ಎದ್ದಿ ಬಂದ್ಬಿಟ್ಟಿದೀನಿ, ಈಗ ಇನ್ನೇನು ಮಾಡೋದಿಕ್ಕಾಗಲ್ಲ ಅಂತ ಅಪ್ಪು ಕಾವ್ಯಂಗ್ ಹೇಳ್ತಾ ಇರ್ತಾಳೆ. ಆಗ ಕನಕ, ಏನ್ ಮಾಡ್ಲಿ ಹೇಳು ಕಾವ್ಯ, ಅವಳಿಗೆ ಎಷ್ಟ್ ಹೇಳಿದ್ರು ಅವಳು ನಮ್ ಮಾತ್ ಕೇಳ್ತಾ ಇಲ್ಲ, ನೀನಾದ್ರೂ ಸ್ವಲ್ಪ ಹೇಳು ಅಂತ ಹೇಳ್ಬೇಕಾದ್ರೆ ಅಪ್ಪು ಈಗ ಆಗೋಗಿರೋದ್ನ ಬಿಟ್ಟಾಕು, ಮುಂದೆ ಆಗೋದನ್ನ ಯೋಚನೆ ಮಾಡು ಅಂತ ಕಾವ್ಯ ಅಪ್ಪುಗೆ ಸಾಂತ್ವನ ಮಾಡ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಅಮ್ಮ ನನಗ್ ತುಂಬಾ ಹೊಟ್ಟೆ ಹಸಿವಾಗ್ತಿದೆ ಅಮ್ಮ, ಊಟ ಬಡ್ಸಮ್ಮ ಅಂತ ಕಾವ್ಯ ಹೇಳ್ಬೇಕಾದ್ರೆ ಅಯ್ಯೋ ನನ್ ಮರ್ತೇ ಹೋಗ್ಬಿಟ್ಟೆ, ಇರಮ್ಮ ಹಾಕೊಂಬರ್ತೀನಿ ಅಂತ ಕನಕ ಇನ್ನ ಅಲ್ಲಿಂದ ಹೋಗಿರ್ತಾಳೆ. ಈ ಕಡೆ ನೋಡಿದ್ರೆ ಸ್ವಪ್ನ ಹೇಗಾದ್ರೂ ಮಾಡಿ ನಮ್ಮ ಅತ್ತೆನ ನನ್ ಕಂಟ್ರೋಲಲ್ಲಿ ಇಟ್ಕೋಬೇಕು ಅಂತ ಪದೇ ಪದೇ ಒಂದ್ ನಿಮಿಷನೂ ಬಿಡದೆ ಇರಂಗೆ ಅವ್ರ ಅತ್ತೆ ಹತ್ರ ಸೇವೆಗಳನ್ನೆಲ್ಲ ಮಾಡಿಸ್ಕೊಂತ ಇರ್ತಾಳೆ. ಆಗ ಏನ್ ನಿಂದು ಹೇಳು, ಏನಿದ್ರು ಒಂದೇ ಸತಿ ಹೇಳ್ಬಿಡು, ಐವತ್ ಸತಿ ನನ್ನ ಕರಿಯಕ್ ಹೋಗ್ಬೇಡ ಅಂತ ರುದ್ರಾಣಿ ಹೇಳ್ಬೇಕಾದ್ರೆ ಅತ್ತೆ ಯಾಕೆ ಈ ತರ ಮಾತಾಡ್ತಿದ್ದೀರಾ, ನಾನ್ ಏನ್ ಅನ್ಕೊಂಡಿದ್ದೀರಾ, ಐವತ್ ಸತಿ ಕರಿಯಕ್ಕೆ ನನ್ಗೇನ್ ಹುಚ್ಚಲ್ಲ, ನನ್ಗೆ ಅದು ಇದು ಬೇಕಾಗ್ತಾ ಇರುತ್ತೆ, ನೀವು ಪಕ್ಕದಲ್ಲಿ ಇದ್ದಿ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ದು, ಅಟ್ಲೀಸ್ಟ್ ನಿಮ್ ಮಗನ್ಗಂತೂ ಇಲ್ಲ, ನೀವಾದ್ರೂ ಮಾಡೋ ಕರ್ತವ್ಯ ನೀವು ಮಾಡಿ ಅಂತ ಹೇಳ್ತಾ ಇರ್ತಾಳೆ. ಆಗ ಈಗ ನನ್ಗೆ ಜ್ಯೂಸ್ ಬೇಕು ಕೊಡಿ ಅಂತ ಹೇಳ್ತಾ ಇರ್ತಾಳೆ. ಪಕ್ಕದಲ್ಲೇ ಇಟ್ಟಿದ್ದೀನಲ್ಲ, ಅದ್ ಎತ್ಕೊಂಡ್ ಕುಡಿಯಕ್ಕೂ ನಿನಗ್ ಕಷ್ಟನಾ ಅಂತ ರುದ್ರಾಣಿ ಹೇಳ್ಬೇಕಾದ್ರೆ ಹೌದು ನನಗ್ ಕಷ್ಟಾನೇ, ಈಗ ನೀವ್ ಎತ್ಕೊಡ್ತೀರೋ ಇಲ್ವೋ, ಎತ್ಕೊಡ್ಲೇಬೇಕು, ಅಲ್ಲಿವರೆಗೂ ನಾನ್ ಬಿಡಲ್ಲ ಅಂತ ಸ್ವಪ್ನ ಪಟ್ಟಿ ಹಿಡ್ದು ಕೂತಿರ್ತಾಳೆ. ಆಗ ಸರಿ ತಗೋ ಕುಡಿ ಅಂತ ರುದ್ರಾಣಿನೇ ಸಹ ಎತ್ಕೊಟ್ಬಿಟ್ಟು ಇನ್ನು ಅಲ್ಲಿಂದ ಹೊರಟಿರ್ತಾಳೆ. ಅಲ್ಲ ಇವಳು ಯಾರೋ, ನೀನ್ ಹೋಗಿ ಹೋಗಿ ಇಂಥವಳನ್ನ ನೀನ್ ಪ್ರೀತಿ ಮಾಡಿ ಇವಾಗ ಈ ಸ್ಟೇಜಿಗೆ ತಂದು ನಿಲ್ಸಿದ್ಯಲ್ಲೋ, ಏನೋ ನಿನ್ನಿಂದ ನಾನು ಇನ್ನ ಏನೇನ್ ಕರ್ಮಗಳ್ ನೋಡ್ಬೇಕು ಅಂತ ರುದ್ರಾಣಿ ರಾಹುಲ್ಗೆ ಬೈತಾ ಇರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ಕನಕ ಅಪ್ಪುಗೂ ಮತ್ತೆ ಕಾವ್ಯಾಗೂ ಊಟ ಮಾಡಿಸ್ತಾ ಇರ್ತಾಳೆ. ಆಗ ಕೃಷ್ಣಮೂರ್ತಿ ಅವರು ಮನೆಗೆ ಬರ್ತಾರೆ. ಆಗ ಬಂದ್ ನೋಡಿದಾಗ ರೀ ನಿಮ್ ಮಗಳು ಕಾವ್ಯ ಬಂದಿದ್ದಾಳೆ ನೋಡ್ರಿ ಅಂತ ಹೇಳ್ತಾ ಇರ್ಬೇಕಾದ್ರೆ ನೋಡ್ದೆ, ಯಾಕ್ ಬಂದೆ ಕಾವ್ಯ, ಇಲ್ಲಿಗ್ ಬರ್ಬಾರ್ದಂತ ಗೊತ್ತಿಲ್ವಾ ನಿನಗೆ ಅಂತ ಕೃಷ್ಣಮೂರ್ತಿ ಅವರು ಹೇಳ್ತಾ ಇರ್ತಾರೆ. ಅದನ್ ಕೇಳಿ ಕಾವ್ಯಂಗೆ ತುಂಬಾ ಶಾಕ್ ಆಗಿರುತ್ತೆ. ಈಗ ಕೃಷ್ಣಮೂರ್ತಿ ಅವರು ಕಾವ್ಯನ್ ಮೇಲೆ ಆ ತರ ವಿರುದ್ಧವಾಗಿ ಮಾತಾಡ್ತಾ ಇರೋದಕ್ಕೂ ಕಾರಣ ಆ ಮನೆಯವ್ರು ಏನಾದ್ರೂ ಅಂತಾರೆ ಮತ್ತೆ ಕಾವ್ಯನ್ನೇ ಬ್ಲೇಮ್ ಮಾಡ್ತಾರೆ ಅನ್ನೋ ವಿಚ ಕಾವ್ಯನ್ಗೆ ಈಗ ರಾಜ್ ಮತ್ತೆ ಶ್ವೇತಾ ಮೇಲೆ ಅನುಮಾನ ಹುಟ್ಟಿದೆ. ಅವ್ರಿಬ್ರು ಏನು ಫ್ರೆಂಡ್ಸಾ ಏನು ಅನ್ನೋದ್ ಗೊತ್ತಾಗ್ತಾ ಇಲ್ವಲ್ಲ ಅಂತ ಅವರಿಬ್ರು ಮಧ್ಯೆ ಇವಾಗ ಮತ್ತೆ ಏನಾದ್ರೂ ಬಿರುಕು ಬಿಟ್ಕೊಳ್ಳುತ್ತಾ ಅಥವಾ ರಾಜ್ ಮತ್ತೆ ಕಾವ್ಯ ಇಬ್ರು ಖುಷಿಯಾಗಿ ಸಂಸಾರ ಮಾಡ್ತಾರಾ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.